ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಾಮಾನ್ಯ ಜನರು ಏನಂದುಕೊಳ್ತಾರೆ ಅಂದರೆ, ನಮಗೆ ಎಲ್ಲಿಯೂ ನ್ಯಾಯ ಸಿಗದೆ ಹೋದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ನಮಗೆ ನ್ಯಾಯವನ್ನು ಕೊಡಿಸುತ್ತದೆ. ಅಷ್ಟರ ಮಟ್ಟಿಗೆ ಭಾರತದ ಜನಸಾಮಾನ್ಯರು ನ್ಯಾಯಾಂಗ ವ್ಯವಸ್ಥೆಯನ್ನು ಮತ್ತು ನ್ಯಾಯಾಲಯಗಳನ್ನು ನಂಬುತ್ತಾರೆ. ಯಾಕೆ ಅಂದರೆ ಗೆಳೆಯರೆ, ಯಾವುದೇ ಡಿಪಾರ್ಟ್ಮೆಂಟ್ನಲ್ಲೂ ಭ್ರಷ್ಟರಿದ್ದರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಥವಾ ನ್ಯಾಯಾಧೀಶರು ಭ್ರಷ್ಟರಾಗಿರೋದು ಕಡಿಮೆ ಅನ್ನುವಂತಹ ಕಾರಣಕ್ಕಾಗಿ ನ್ಯಾಯಾಂಗ ವ್ಯವಸ್ಥೆಯನ್ನು ನಮ್ಮ ಜನ ಗೌರವಿಸ್ತಾರೆ ಮತ್ತು ನಂಬುತ್ತಾರೆ. ಆದರೆ ಈಗ ಆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆಗೆ ಅನುಮಾನ ಪಡುವಂತಹ ಒಂದು ಘಟನೆ ನಡೆದು ಹೋಗಿದೆ. ಏನಪ್ಪ ಆ ಘಟನೆ ಅಂದರೆ, ಹೈಕೋರ್ಟ್ನ ನ್ಯಾಯಾಧೀಶರ ಮನೆಯೊಳಗೆ ಕೋಟಿ ಕೋಟಿ ಹಣ ಸಿಕ್ಕಿದೆ. ಅದು ಕೂಡ ಕಂತೆ ಕಂತೆ ಹಣವನ್ನು ಅವರು ಒಂದು ರೂಮಿನಲ್ಲಿ ಹೊಂದಿಸಿ ಇಟ್ಟಿದ್ರು. ಅವರು ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಹಾಗಾದರೆ ಗೆಳೆಯರೆ, ಆ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಯಾರು ಮತ್ತು ಅವರ ಮನೆಯಲ್ಲಿ ಈ ಹಣ ಸಿಕ್ಕಿದ್ದಾದರೂ ಹೇಗೆ ಮತ್ತು ಇಮಿಡಿಯೇಟ್ ಆಗಿ ಆ ನ್ಯಾಯಾಧೀಶರನ್ನ ಯಾಕೆ ಬಂಧನ ಮಾಡಲಾಗಿಲ್ಲ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಮ್ಮ ಹಿರಿಯರು ಏನು ಹೇಳ್ತಾರೆ ಅಂದರೆ, ಯಾವುದೇ ಇಲಾಖೆಯಲ್ಲಿ ಭ್ರಷ್ಟರಿದ್ರೂ ಕೂಡ ಪರವಾಗಿಲ್ಲ, ಆದರೆ ನ್ಯಾಯ ಸಿಗಬೇಕು ಅಂದರೆ ಜಡ್ಜ್ಗಳು ಮಾತ್ರ ಭ್ರಷ್ಟರಾಗಿರಬಾರ್ದು ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ. ಆದರೆ ಈಗ ದೆಹಲಿಯ ಹೈಕೋರ್ಟ್ನ ಹಿರಿಯ ನ್ಯಾಯಾಧೀಶರಾಗಿರುವಂತಹ, ಅಂದರೆ ಎರಡನೇ ಹಿರಿಯ ನ್ಯಾಯಾಧೀಶರಾಗಿರುವಂತಹ ಯಶವಂತ್ ವರ್ಮಾ ಅವರು ಈಗ ಭ್ರಷ್ಟರಾಗಿರೋದು ಬೆಳಕಿಗೆ ಬಂದಿದೆ. ಬಹಳ ವರ್ಷಗಳ ನಂತರ ಇವರ ಮುಖವಾಡ ಈಗ ಕಳಚಿ ಬಿದ್ದಿದೆ. ಇಷ್ಟು ದಿನ ಯಶವಂತ್ ವರ್ಮಾ ಅಂದರೆ ಖಡಕ್ ಜಡ್ಜ್ ಅಂತ ಜನ ನಂಬಿದ್ರು. ಯಶವಂತ್ ವರ್ಮಾ ಅಂದರೆ ಅವರು ಕೊಡೋ ತೀರ್ಪು ಆ ತರಹ ಇರುತ್ತೆ, ಅವರು ಅತ್ಯಂತ ಪ್ರಾಮಾಣಿಕ ಅಂತ ಜನ ನಂಬಿದ್ರು ಮತ್ತು ಅವರು ಅತ್ಯಂತ ಪ್ರಾಮಾಣಿಕ ನ್ಯಾಯಾಧೀಶರು ಅಂತ ವ್ಯವಸ್ಥೆಯೂ ಕೂಡ ನಂಬಿತ್ತು. ಆದರೆ ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಅಂದುಕೊಳ್ತೀವಲ್ಲ, ಆ ತರಹ ಮಾಡಿದ್ರೆ ಯಾವತ್ತೋ ಒಂದು ದಿನ ನಮ್ಮ ಮುಖವಾಡ ಕಳಚಿ ಬೀಳುತ್ತೆ. ಈಗಲೂ ಕೂಡ ಅದೇ ಆಗಿದ್ದು, ಯಶವಂತ್ ವರ್ಮಾ ಅವರ ಮುಖವಾಡ ಈಗ ಕಳಚಿ ಬಿದ್ದಿದೆ. ಯಶವಂತ್ ವರ್ಮಾ ಅವರ ಮನೆಗೆ ಬೆಂಕಿ ಬೀಳುತ್ತೆ. ಅವರ ಮನೆಗೆ ಬೆಂಕಿ ಬಿದ್ದಾಗ ಅದನ್ನು ಆರಿಸಲು ಅಗ್ನಿಶಾಮಕ ದಳದವರು ಹೋಗ್ತಾರೆ. ಹದಿನಾಲ್ಕನೇ ತಾರೀಕು ಅಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ದೆಹಲಿಯಲ್ಲಿರುವಂತಹ ಅವರ ಮನೆಗೆ, ಭವ್ಯವಾದಂತಹ ಬಂಗಲೆ ಅದು, ಆ ಬಂಗಲೆಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಬೀಳುತ್ತೆ. ಬೆಂಕಿ ಬಿದ್ದ ತಕ್ಷಣ ಅಗ್ನಿಶಾಮಕ ದಳದವರು ಅಲ್ಲಿ ಅದನ್ನು ಆರಿಸೋದಕ್ಕೆ ಹೋಗ್ತಾರೆ. ಆರಿಸೋದಕ್ಕೆ ಹೋದಾಗ ಸ್ವತಃ ಅಗ್ನಿಶಾಮಕ ದಳದವರಿಗೆ ಶಾಕ್ ಕಾದಿತ್ತು. ಯಾಕೆಂದರೆ ಅವರ ಮನೆಯ ಒಂದು ಕೋಣೆಯ ಒಳಗೆ ಲಕ್ಷ ಲಕ್ಷ ಅಲ್ಲ ಕೋಟಿ ಕೋಟಿ ಹಣ ಪತ್ತೆಯಾಗಿತ್ತು. ಹಣವನ್ನು ಹೊಂದಿಸಿ ಇಡಲಾಗಿತ್ತು, ಕಂತೆ ಕಂತೆ ಹಣವನ್ನು ಹೊಂದಿಸಿ ಇಡಲಾಗಿತ್ತು. ಅದನ್ನು ನೋಡಿದ ತಕ್ಷಣ ಅಗ್ನಿಶಾಮಕ ದಳದವರು ದೆಹಲಿಯ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ದೆಹಲಿಯ ಪೊಲೀಸರು ಅಲ್ಲಿ ಬಂದು ಪರಿಶೀಲನೆ ನಡೆಸಿದಾಗ ಅವರು ಅಲ್ಲಿಂದ ದೆಹಲಿಯ ಹೈಕೋರ್ಟ್ಗೆ ಮಾಹಿತಿಯನ್ನು ಕೊಡ್ತಾರೆ. ದೆಹಲಿಯ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಅದನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಸಂಜೀವ್ ಖನ್ನಾ ಅವರಿಗೆ ಈ ಮಾಹಿತಿಯನ್ನು ಕೊಡ್ತಾರೆ. ಈ ಮಾಹಿತಿಯನ್ನು ಕೊಟ್ಟ ನಂತರ ಅವರು ಬಂದು ಪರಿಶೀಲನೆ, ಅಂದರೆ ಅವರ ಒಂದು ಸಮಿತಿ ಬಂದು ಪರಿಶೀಲನೆ ಅದೆಲ್ಲವೂ ಕೂಡ ನಡೆಸುತ್ತೆ. ಅದೆಲ್ಲವೂ ನಡೆಸಿದಾಗ ಯಶವಂತ್ ವರ್ಮಾ, Justice Yashwant Verma ಅವರ ಅಸಲಿ ಮುಖವಾಡ ಕಳಚಿ ಬೀಳುತ್ತೆ. ಇದು ಸಾಮಾನ್ಯವಾಗಿ ಇರುವಂತಹ ಹಣ ಅಲ್ಲ, ಇಲ್ಲಿ ಏನೋ ಆಗಿದೆ, ಈ ವ್ಯಕ್ತಿ ಏನೋ ಭ್ರಷ್ಟಾಚಾರ ಎಸಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಂದರೆ ಕೇವಲ ನಾಲ್ಕು ವರ್ಷದಲ್ಲಿ ಹದಿನೈದರಿಂದ ಹದಿನಾರು ಕೋಟಿ ರೂಪಾಯಿಯನ್ನ ಈ ರೀತಿಯಾಗಿ ಹಾರ್ಡ್ ಕ್ಯಾಶ್ ಆಗಿ ಇಟ್ಕೊಳ್ಳೋಕ್ಕೆ ಹೇಗೆ ಸಾಧ್ಯ? ಯಾವುದೋ ಒಂದಷ್ಟು ತೀರ್ಪುಗಳನ್ನು ಇವರು ಮಿಸ್ ಆಗಿ ಕೊಟ್ಟಿದ್ದಾರೆ, ಹಣ ಪಡೆದು ತೀರ್ಪು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ತಕ್ಷಣಕ್ಕೆ ಸಂಜೀವ್ ಖನ್ನಾ ಅವರು ಒಂದು ಕೊಲಿಜಿಯಂ ಸಭೆಯನ್ನ ಏರ್ಪಡಿಸ್ತಾರೆ. ಆ ಕೊಲಿಜಿಯಂ ಸಭೆಯಲ್ಲಿ ಇಬ್ಬರು ನ್ಯಾಯಮೂರ್ತಿಗಳಿರ್ತಾರೆ ಮತ್ತು ಬೇರೆ ಬೇರೆ ನ್ಯಾಯಾಧೀಶರುಗಳು ಕೂಡ ಇರ್ತಾರೆ. ಸೊ ಅವರೆಲ್ಲರ ಒಂದು ಮೀಟಿಂಗ್ ಆಗತ್ತೆ, ಸುದೀರ್ಘವಾದಂತಹ ಚರ್ಚೆ ಆಗತ್ತೆ. ಚರ್ಚೆಯ ನಂತರ ಹೌದು, ಇವರು ಏನೋ ಎಸಗಿದ್ದಾರೆ, ಇವರ ಮೇಲೆ ತನಿಖೆ ಆಗಲೇಬೇಕು ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ತಕ್ಷಣಕ್ಕೆ ಅವರನ್ನ ದೆಹಲಿ ಹೈಕೋರ್ಟ್ನಿಂದ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಲಾಗತ್ತೆ. ಅವರ ಮಾತೃ ಸಂಸ್ಥೆಯೇ ಅಲಹಾಬಾದ್ ಹೈಕೋರ್ಟ್, ಅಲ್ಲಿ ಅವರಿಗೆ ವರ್ಗಾವಣೆ ಮಾಡಲಾಗತ್ತೆ. ಆದ ನಂತರ ಅಲ್ಲಿರುವಂತಹ ಕೊಲಿಜಿಯಂ ಸಭೆಯಲ್ಲಿದ್ದಂತಹ ನ್ಯಾಯಾಧೀಶರು ಅಭಿಪ್ರಾಯ ಪಡ್ತಾರೆ, ಇಲ್ಲ, ಕೇವಲ ವರ್ಗಾವಣೆ ಒಂದೇ ಸಾಧ್ಯ ಇಲ್ಲ, ಆದಷ್ಟು ಬೇಗ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬೇಕು, ಆದಷ್ಟು ಬೇಗ ಅವರಿಗೆ ಅತಿ ಕಠಿಣಾತಿ ಕಠಿಣವಾದಂತಹ ಶಿಕ್ಷೆ ಆಗಲೇಬೇಕು. ಯಾಕೆ ಅಂದರೆ ಇತರೆ ನ್ಯಾಯಾಧೀಶರು ಅಥವಾ ಇತರೆ ನ್ಯಾಯಮೂರ್ತಿಗಳು ತಲೆ ತಗ್ಗಿಸುವಂತಾಗಿದೆ. ಹಾಗಾಗಿ ಅವರಿಂದ ತಕ್ಷಣಕ್ಕೆ ರಾಜೀನಾಮೆಯನ್ನು ಪಡೆಯಲೇಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರಲಾಗತ್ತೆ. ಆದರೆ ಗೆಳೆಯರೆ, ನಮ್ಮ ಕಾನೂನಿನಲ್ಲಿ ಅದು ಸಾಧ್ಯವಾಗೋದಿಲ್ಲ. ನ್ಯಾಯಾಧೀಶರು ಏನಾದರೂ ಈ ರೀತಿಯಾಗಿರುವಂತಹ ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಭಾಗಿಯಾದಾಗ ಸುಪ್ರೀಂ ಕೋರ್ಟ್ನ ಇಬ್ಬರು ನ್ಯಾಯಮೂರ್ತಿಗಳು ಮತ್ತು ಹೈಕೋರ್ಟ್ನ ಇಬ್ಬರು ನ್ಯಾಯಮೂರ್ತಿಗಳ ಒಂದು ಸ ತಂಡದ ಒಂದು ಆಂತರಿಕ ಸಮಿತಿ ಒಂದು ರಚನೆ ಆಗುತ್ತೆ. ಅಲ್ಲಿ ಅವರ ವಿಚಾರಣೆ ಆಗುತ್ತೆ. ವಿಚಾರಣೆಯಲ್ಲಿ ಅವರಿಂದ ಏನು ಮಾಡಬೇಕು ಅಂದರೆ ರಾಜೀನಾಮೆಯನ್ನು ಪಡೆಯಬೇಕು. ಹಾಗಾಗಿ ಅಂದರೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳನ್ನು ಈ ರೀತಿಯಾಗಿ ತಕ್ಷಣಕ್ಕೆ ವಜಾ ಮಾಡೋದಕ್ಕೆ ಬರೋದಿಲ್ಲ. ಒಂದು ಆಂತರಿಕ ಸಮಿತಿಯಲ್ಲಿ ವಿಚಾರಣೆಯೂ ಕೂಡ ಆಗಬೇಕು. ಈಗ ವಿಚಾರಣೆಗೆ ಅವರನ್ನು ಈಗ ಕರೆಸೋದಕ್ಕೆ ಒಂದಷ್ಟು ಪ್ರಕ್ರಿಯೆಗಳು ಎಲ್ಲವೂ ಕೂಡ ಶುರುವಾಗಿದೆ. ನೀವು ಈ ವಿಡಿಯೋ ನೋಡುವ ಹೊತ್ತಿಗೆ ಒಂದು ತಂಡವೂ ಕೂಡ ರಚನೆ ಆಗುತ್ತೆ, ಆಂತರಿಕ ಸಮಿತಿಯು ಕೂಡ ರಚನೆಯಾಗಿ ಅವರನ್ನು ವಿಚಾರಣೆಗೆ ಕರೆಸಲಾಗುತ್ತೆ. ಗೆಳೆಯರೆ, ಇದು ಆರು ದಿನಗಳ ನಂತರ ಜನರಿಗೆ ಗೊತ್ತಾಗಿದ್ದು. ಯಾಕೆಂದರೆ ಗೆಳೆಯರೆ, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಅನುಮಾನ ಪಡಬಹುದಾದಂತಹ ಒಂದು ಘಟನೆ ಇದು. ಹಾಗಾಗಿ ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆಯನ್ನು ನಡೆಸಿ ಆ ನಂತರದಲ್ಲಿ ಅವರು ಅಪರಾಧ ಮಾಡಿದ್ದಾರೆ ಅನ್ನೋದು ಗೊತ್ತಾದ ನಂತರ, ಅಂದರೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾದ ನಂತರ ಇದನ್ನು ಹೊರಗಡೆ ಬಿಡಲಾಗತ್ತೆ. ಹಾಗಾಗಿ ಇದು ನಿನ್ನೆ ಸಂಜೆಯ ಹೊತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಆ ನಂತರದಲ್ಲಿ ರಾಜ್ಯಸಭೆಯಲ್ಲಿಯೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿದೆ. ದೇಶಾದ್ಯಂತ ಕೂಡ ಇದು ಚರ್ಚೆ ಆಗುತ್ತಾ ಇದೆ. ಯಾಕೆ ಅಂದರೆ ಈ ಹಿಂದೆ ಹಲವು ನ್ಯಾಯಮೂರ್ತಿಗಳು ಈ ರೀತಿಯಾಗಿರುವಂತಹ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತುಕೊಂಡಿದ್ರು. ಆದರೆ ಯಾರ ಮನೆಯಲ್ಲಿಯೂ ಕೂಡ ಇಷ್ಟು ಹಣ, ಕಂತೆ ಕಂತೆಗಟ್ಟಲೆ ಹಣ ಯಾವ ನ್ಯಾಯಾಧೀಶರ ಮನೆಯಲ್ಲಿಯೂ ಕೂಡ ಸಿಕ್ಕಿರಲಿಲ್ಲ. ಹಾಗಾಗಿ ಇದು ದೇಶಾದ್ಯಂತ ದೊಡ್ಡ ಸಂಚಲನವನ್ನೇ ಉಂಟು ಮಾಡ್ತಾ ಇದೆ. ಸದ್ಯಕ್ಕೆ ಈಗ ಅವರ ಸದ್ಯದ ಬೆಳವಣಿಗೆ ಏನು ಅಂದರೆ, ಅಲಹಾಬಾದ್ ಹೈಕೋರ್ಟ್ನ ವಕೀಲರ ಸಂಘ ಏನಿದೆಯಲ್ಲ, ಅವರು ಇದಕ್ಕೆ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿರುವಂತಹ ಭ್ರಷ್ಟಾಚಾರ ಮಾಡಿದಂತಹ ಜಡ್ಜನ್ನು ನಮ್ಮ ಹೈಕೋರ್ಟ್ಗೆ ಕಳುಹಿಸ್ತೀರಾ, ನಾವಿದಕ್ಕೆ ಒಪ್ಪೋದಿಲ್ಲ, ಹಾಗೇನಾದರೂ ಕಳುಹಿಸಿದ್ರೆ ನಾವು ವಾದ ಮಾಡೋದಿಲ್ಲ ಅಂತ ದೆಹಲಿ ಹೈಕೋರ್ಟ್ಗೆ ಮತ್ತು ಮುಖ್ಯ ನ್ಯಾಯಮೂರ್ತಿಗಳಿಗೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಪತ್ರವನ್ನು ಬರೆದಿದ್ದಾರೆ, ಅವರು ಬೇಡ ಅಂತ. ಸದ್ಯ ಈಗ ಎರಡು ಮೂರು ದಿನಗಳಿಂದ ಅವರು ಯಶವಂತ್ ವರ್ಮಾ ಅವರು ಈ ಕೋರ್ಟ್ಗೆ ಹಾಜರಾಗಿಲ್ಲ. ಯಾಕೆಂದರೆ ಯಾರಿಗೂ ಕೂಡ ಮುಖ ತೋರಿಸಲಾರದಂತಹ ಘನಂದಾರಿ ಕೆಲಸವನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಅವರು ಕೋರ್ಟ್ಗೆ ಹಾಜರಾಗಿಲ್ಲ. ಬಹುಶಃ ಆಂತರಿಕ ಸಮಿತಿಯ ಈ ಒಂದು ವಿಚಾರಣೆಯಲ್ಲಿ ಹಾಜರಾಗ್ತಾರೆ. ಈ ವಿಚಾರಣೆಯಲ್ಲಿ ಕೂಲಂಕುಷವಾಗಿ ಈಗ ಪರಿಶೀಲನೆ ಆಗಬೇಕು. ಅವರು ಕೊಟ್ಟಂತಹ ತೀರ್ಪುಗಳ ಬಗ್ಗೆ ಮರುಪರಿಶೀಲನೆ ಆಗಲೇಬೇಕು. ಯಾವ ಯಾವ ತೀರ್ಪಿನಲ್ಲಿ ಇವರು ಎಷ್ಟೆಷ್ಟು ಹಣ ಪಡೆದಿದ್ದಾರೆ, ಯಾವ್ಯಾವ ಪ್ರಭಾವಿಗಳ ತೀರ್ಪನ್ನು ಇವರು ಕೊಟ್ಟಿದ್ದಾರೆ, ಅವೆಲ್ಲವೂ ಕೂಡ ಈಗ ಮತ್ತೊಮ್ಮೆ ಪರಿಶೀಲನೆ ಆಗಬೇಕು. ಆ ನಂತರದಲ್ಲಿ ಇವರು ಹಣ ಪಡೆದು ತೀರ್ಪು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾದರೆ, ಅಂದರೆ ಆ ಸಮಿತಿಯ ವಿಚಾರಣೆಯಲ್ಲಿ ಗೊತ್ತಾದರೆ ಆ ತೀರ್ಪನ್ನು ರದ್ದುಪಡಿಸಿ ಮತ್ತೊಂದು ತೀರ್ಪು, ಅಂದರೆ ಮತ್ತೆ ವಿಚಾರಣೆ ಅವೆಲ್ಲವೂ ಕೂಡ ಆಗಬೇಕಾಗತ್ತೆ. ಸೊ ಹಾಗಾಗಿ ಇವರ ಮೇಲೆ ಕಠಿಣವಾದಂತಹ ಕ್ರಮ ಕೈಗೊಳ್ಳಲೇಬೇಕು ಅಂತ ಈಗ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಗೆಳೆಯರೆ, ಇಂತಹ ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಏನು ಅಂದರೆ, ಈ ವಿಚಾರ ಮುಚ್ಚಿ ಹೋಗಬಾರದು. ಯಾಕೆಂದರೆ ಇದು ಬಹಳಷ್ಟು ಜನರಿಗೆ ಗೊತ್ತು ಆಗಲೇಬೇಕು. ಇಂಥವರು ನ್ಯಾಯಾಧೀಶರೇ ಈ ರೀತಿ ಭ್ರಷ್ಟರಾಗಿ ಬಿಟ್ಟರೆ ಜನಸಾಮಾನ್ಯರ ಗತಿ ಏನು? ಅವರು ಕೊಟ್ಟಂತಹ ತೀರ್ಪಿನಲ್ಲಿ ಅದೆಷ್ಟು ಜನರ ಶ್ರಮ ಹಾಳಾಗಿದೆ, ಅದೆಷ್ಟು ಜನರ ಕಣ್ಣೀರಿದೆ ಅನ್ನೋದು ಅವರಿಗೂ ಕೂಡ ಅರ್ಥ ಆಗೋದಿಲ್ಲ ಅನ್ಸುತ್ತೆ. ಅವರೂ ಕೂಡ ಸ್ವತಃ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಯಾರು ನ್ಯಾಯಮೂರ್ತಿಯಾಗಿರುವಂತಹ ವರ್ಮಾ ಅವರು ಕೂಡ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಮನೆಗೆ ಬೆಂಕಿ ಬೀಳತ್ತೆ, ಬೆಂಕಿ ಬಿದ್ದ ತಕ್ಷಣ ನನ್ನ ಬಂಡವಾಳ ಬಯಲಾಗತ್ತೆ ಅನ್ನೋದು ಅವರೂ ಕೂಡ ಸ್ವತಃ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಸಮಯ ಬಂದಾಗ ಎಲ್ಲವೂ ಕೂಡ ಬಟಾ ಬಯಲು ಆಗಲೇಬೇಕು. ಈಗ ವರ್ಮಾರಂತಹ ಗೋಮುಖ ವ್ಯಾಘ್ರಗಳ ಒಂದು ಅಸಲಿ ಮುಖವಾಡ ಬಯಲಾಗಿದೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.